ಸ್ನೇಹಿತರೆ ನಮಸ್ಕಾರ. ನಮ್ಮ ನಾಡು ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆಯ 10ನೇ ಅಧ್ಯಾಯ ವಿಭೂತಿ ಯೋಗ. ಶ್ರೀಕೃಷ್ಣನು ಅರ್ಜುನನಲ್ಲಿ ಮುಂದುವರೆಸಿ ಭಗವಂತನ ಅರಿವು, ರಹಸ್ಯ, ಪ್ರಭಾವ ಮತ್ತು ಪರಿಣಾಮದ ಬಗ್ಗೆ ಹೇಳುತ್ತಾನೆ. ನನ್ನ ಜನ್ಮ ರಹಸ್ಯವನ್ನು ದೇವತೆಗಳು, ಋಷಿ ಮಹರ್ಷಿಗಳು ಕೂಡ ಅರಿಯರು. ಅದಕ್ಕೆ ಕಾರಣ ನಾನು ಸಕಲ ದೇವತೆ ಹಾಗೂ ಮಹರ್ಷಿಗಳಿಗೂ ಆದಿಯಾದವನು. ಯಾರು ನನ್ನನ್ನು ಹುಟ್ಟು ಸಾವು ಇಲ್ಲದ ಸರ್ವ ಲೋಕಗಳ ಒಡೆಯನೆಂದು ತಿಳಿಯುವರೋ ಅವರು ಮನುಷ್ಯರಲ್ಲೆಲ್ಲ ಶ್ರೇಷ್ಠ ಜ್ಞಾನಿಗಳು. ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುವರು. ತಿಳಿದುಕೊಳ್ಳುವ ಬುದ್ಧಿ, ಆತ್ಮತತ್ವದ ಅರಿವು, ಜ್ಞಾನ, ಮೋಹ, ತಾಳ್ಮೆ, ಸತ್ಯ, ಬಾಹ್ಯ ಇಂದ್ರಿಯ ನಿಗ್ರಹ, ಶಾಂತಿ, ಸುಖ, ದುಃಖ, ನಾನಾಭಾವ, ಭಯ, ಅಭಯ, ಇತರ ಜೀವಿಗಳಲ್ಲಿ ಅಹಿಂಸೆ, ಮನಸ್ಸಿನ ಸಮತ್ವ, ಸ್ಥಿಮಿತತೆ, ಸಂತೋಷ, ತಪಸ್ಸು, ಸಾಧನೆ, ದಾನ ಕಾರ್ಯಗಳಿಂದ ಕೀರ್ತಿ ಅಪಕೀರ್ತಿ ಮುಂತಾದ ಬೇರೆ ಬೇರೆ ಭಾವಗಳು ನನ್ನಿಂದಲೇ ಪ್ರಾಣಿಗಳಿಗೆ ಉಂಟಾಗುತ್ತದೆ. ಸಪ್ತ ಋಷಿಗಳು, 4 ಮನುಗಳು ನನ್ನ ಮನಸ್ಸಿನಿಂದ, ನನ್ನ ಭಾವನೆಗಳಿಂದ ಕೂಡಿದವರಾಗಿ ಭಗವತ್ ಸಂಬಂಧವಾಗಿ ಜನ್ಮ ತಾಳಿದರು. ಈಗಿನ ಪ್ರಜೆಗಳೆಲ್ಲ ಅವರ ಸಂಬಂಧಿಗಳಾಗಿರುವರು. ಯಾರು ನಾನು ತಿಳಿಸಿದ ಈ ವಿಭೂತಿ ಯೋಗವನ್ನು ತತ್ವಪೂರ್ವಕವಾಗಿ ತಿಳಿಯುವರೋ ಅವರು ನಿಶ್ಚಲವಾದ ಯೋಗವನ್ನು ಜ್ಞಾನದಿಂದ ಪಡೆಯುವರು. ನಾನೇ ಈ ಜಗತ್ತಿನ ಸರ್ವ ವಸ್ತುಗಳ ಜೀವಿಗಳ ಉತ್ಪತ್ತಿಗಳಿಗೂ ಕಾರಣಕರ್ತ, ನನ್ನಿಂದಲೇ ಎಲ್ಲವೂ ನಡೆಯುತ್ತಿದೆ ಎಂಬ ಭಾವನೆಯನ್ನು ತಾಳಿದ ಶ್ರದ್ಧಾವಂತ ಪಂಡಿತ ನನ್ನನ್ನು ಸದಾ ಸ್ಮರಿಸುವನು. ಸದಾ ನನ್ನ ಸ್ಮರಣೆಯಲ್ಲಿ ಮನಸ್ಸುಳ್ಳವರು, ನನಗೆ ತಮ್ಮ ಜೀವ ಅರ್ಪಿಸಿದವರು ಆದವರು ನನ್ನ ಕತೆಗಳನ್ನು ಒಬ್ಬರಿಗೊಬ್ಬರು ಹೇಳುತ್ತಾ ನನ್ನ ಮಹಿಮೆಯನ್ನು ಹಾಡಿ ಕೊಂಡಾಡಿ ನಲಿಯುತ್ತಾರೆ. ಹೀಗೆ ನನ್ನನ್ನು ಭಕ್ತಿಪೂರ್ವಕವಾಗಿ ಆರಾಧಿಸುವವರಿಗೆ ನಾನು ಬುದ್ಧಿಯೋಗವನ್ನು ಕರುಣಿಸುವೆನು. ಅದರ ಸಹಾಯದಿಂದ ಅವರು ನನ್ನನ್ನೇ ಹೊಂದುವರು. ಅಂತಹ ಮನಸ್ಸುಳ್ಳವರನ್ನು ಅನುಗ್ರಹಿಸುವುದಕ್ಕಾಗಿ ಅವರ ಅಂತಃಕರಣದಲ್ಲಿ ಸ್ವಯಂ ನಾನೇ ನಿಂತು ಮೂಢತನದಿಂದ ಅವರಲ್ಲಿ ಉಂಟಾದ ಕತ್ತಲೆಯನ್ನು ತತ್ವಜ್ಞಾನವೆಂಬ ಪ್ರಕಾಶಮಯ ಬೆಳಕಿನಿಂದ ದೂರ ಮಾಡುತ್ತೇನೆ ಎಂದು ವಿವರಿಸುತ್ತಿರುವಾಗ ಅರ್ಜುನನು, ನೀನು ಪರಬ್ರಹ್ಮ, ಪರಂಧಾಮ, ಪರಮ ಪವಿತ್ರ, ನಿತ್ಯಪುರುಷ, ಆದಿದೇವ ಎಂದೆಲ್ಲ ನಾರದರು, ಅಸಿತ ದೇವ, ವೇದವ್ಯಾಸ ಮುಂತಾದ ಮಹರ್ಷಿಗಳು ಹೇಳಿದ್ದಾರೆ. ನೀನು ಕೂಡ ಈಗ ಹಾಗೆಯೇ ಹೇಳುತ್ತಿರುವೆ. ನೀನು ತಿಳಿಸಿದ್ದೆಲ್ಲವನ್ನು ನಾನು ನಿಜವೆಂದು ನಂಬುತ್ತೇನೆ. ನಿನ್ನ ಲೀಲಾಮಯ ಸ್ವರೂಪವನ್ನು ದೇವತೆಗಳಾಗಲಿ ರಾಕ್ಷಸರಾಗಲಿ ಅರಿಯಲಾರರು. ಹೇ ಪುರುಷೋತ್ತಮನೇ, ಭೂತಭಾವನೆ, ಭೂತೇಶನೇ, ದೇವದೇವನೇ, ನೀನು ಸ್ವಯಂ ನಿನ್ನಿಂದಲೇ ನಿನ್ನನ್ನು ಅರಿಯುತ್ತಿದ್ದೀಯೆ. ಯಾವ ಅದ್ಭುತ ಶಕ್ತಿಯಿಂದ ಈ ಜಗತ್ತೆಲ್ಲವನ್ನು ವ್ಯಾಪಿಸಿಕೊಂಡಿರುವೆಯೋ ನನಗೆ ಮನದಟ್ಟಾಗುವಂತೆ ತಿಳಿಸು.
ಹೇಗೆ ನಿನ್ನನ್ನು ಧ್ಯಾನಿಸಬೇಕು? ನಿನ್ನ ಯೋಗಶಕ್ತಿ ಮತ್ತು ವಿಭೂತಿ ಯೋಗ ಮಹಿಮೆ ವೈಭವಗಳನ್ನು ಇರುವಿಕೆಗಳನ್ನು ಇನ್ನೂ ವಿಸ್ತಾರವಾಗಿ ತಿಳಿಸು ಎಂದು ಕೇಳಿಕೊಳ್ಳಲಾಗಿ ಶ್ರೀಕೃಷ್ಣನು ಭಗವಂತನ ವಿಭೂತಿ ರೂಪ, ಯೋಗಶಕ್ತಿ, ವ್ಯಾಪ್ತಿ, ಲೀಲಾಮಯ ಸ್ವರೂಪ ವಿಶೇಷಗಳು ಅದನ್ನು ತಿಳಿಸುತ್ತಾನೆ. ನನ್ನ ಅತಿ ಶ್ರೇಷ್ಠವಾದ ಕೆಲವು ವಿಭೂತಿ ರೂಪ ತಿಳಿಸುತ್ತೇನೆ, ಏಕೆಂದರೆ ನನ್ನ ವಿಸ್ತಾರವಾದ ಮಹಿಮೆ, ವ್ಯಾಪ್ತಿ, ವೈಭವ, ಮಹತ್ವ, ವಿಸ್ತರಣೆಯ ರೂಪಗಳಿಗೆ ಅಂತ್ಯ ಎಂಬುದೇ ಇಲ್ಲ, ಇರುವುದಿಲ್ಲ. ನಾನು ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ಸ್ಥಿತನಾಗಿದ್ದು ಎಲ್ಲರ ಆತ್ಮನಾಗಿದ್ದೇನೆ. ಆದ್ದರಿಂದ ಎಲ್ಲ ಪ್ರಾಣಿಗಳಿಗೂ ನಾನೇ ಆದಿ, ಮಧ್ಯ ಹಾಗೂ ಅಂತ್ಯನೆಂದು ತಿಳಿ. ಅಂತೆಯೇ ದ್ವಾದಶಾದಿತ್ಯರಲ್ಲಿ ವಿಷ್ಣುವು, ಜ್ಯೋತಿಗ್ರಹ ಸೂರ್ಯನು, ಮರುತದಲ್ಲಿ ಮರುದ್ದೇವತೆಗಳಲ್ಲಿ ಮಹತ್ವವಾದ ಮುಖ್ಯವಾದ ಮರೀಚಿಯು, ನಕ್ಷತ್ರಗಳಲ್ಲಿ ಕಾಣುವ ಚಂದ್ರನು, ವೇದಗಳಲ್ಲಿ ಸಾಮದೇವ, ದೇವತೆಗಳಲ್ಲಿ ಇಂದ್ರನು, ಇಂದ್ರಿಯ, ಮನಸ್ಸು, ಪ್ರಾಣಿಗಳಲ್ಲಿರುವ ಚೈತನ್ಯ, ಏಕಾದಶ ರುದ್ರರಲ್ಲಿ ಶಂಕರನು, ಯಕ್ಷ ರಾಕ್ಷಸರಲ್ಲಿ ಕುಬೇರನು, 8 ವಸುಗಳಲ್ಲಿ ಅಗ್ನಿಯು, ಪರ್ವತಗಳಲ್ಲಿ ಮೇರು, ಬೃಹಸ್ಪತಿ, ಸೇನಾಪತಿಗಳಲ್ಲಿ ಸ್ಕಂದನು, ಜಲಾಶಯಗಳಲ್ಲಿ ಸಾಗರ, ಮಹರ್ಷಿಗಳಲ್ಲಿ ಭೃಗು, ಭೂಲೋಕದಲ್ಲಿ ಶ್ರೀನಿವಾಸ ವೆಂಕಟೇಶನಾಗಿ ನೆಲೆ ನಿಲ್ಲಲು ಕಾರಣವಾದ ಮಹರ್ಷಿಯು, ಶಬ್ದಗಳಲ್ಲಿ ಓಂಕಾರವು, ಯಜ್ಞಗಳಲ್ಲಿ ಜಪಯಜ್ಞ, ಸ್ಥಾವರಗಳಲ್ಲಿ ಹಿಮಾಲಯವು, ವೃಕ್ಷಗಳಲ್ಲಿ ಅಶ್ವತ್ಥ, ದೇವಋಷಿಗಳಲ್ಲಿ ನಾರದನು, ಗಂಧರ್ವರಲ್ಲಿ ಚಿತ್ರರಥನು, ಸಿದ್ಧರಲ್ಲಿ ಕಪಿಲ, ಅಶ್ವಗಳಲ್ಲಿ ಉಚ್ಚೈಶ್ರವ, ಆನೆಗಳಲ್ಲಿ ಶ್ರೇಷ್ಠವಾದ ಐರಾವತ, ಧೇನುಗಳಲ್ಲಿ ಶ್ರೇಷ್ಠವಾದ ಕಾಮಧೇನು, ಸಂತತಿಗೆ ಪ್ರಚೋದಕವಾದ ಕಾಮವು, ಸರ್ಪಗಳಲ್ಲಿ ವಾಸುಕಿಯು. ಸಾಮವೇದದಲ್ಲಿ ಬೃಹತ್ ಸಾಮವು, ಛಂದಸ್ಸುಗಳಲ್ಲಿ ಗಾಯತ್ರಿಯು, ಮಾಸಗಳಲ್ಲಿ ಮಾರ್ಗಶಿರ ಮಾಸವು, ಋತುಗಳಲ್ಲಿ ವಸಂತ ಋತುವು ನಾನೇ ಆಗಿದ್ದೇನೆ. ಮೋಸಕೃತ್ಯಗಳಲ್ಲಿ ಜೂಜು, ತೇಜಸ್ವಿಗಳಲ್ಲಿ ತೇಜಸ್ಸು, ಉದ್ಯೋಗದಲ್ಲಿ ವಿಜಯವು, ಸಾತ್ವಿಕರಲ್ಲಿ ಇರುವ ಸತ್ವಗುಣವು ನಾನೇ ಎನ್ನುತ್ತಾ ಯಾದವರಲ್ಲಿ ವಸುದೇವ ಕೃಷ್ಣನೂ ನಾನೇ, ಪಾಂಡವರಲ್ಲಿ ಅರ್ಜುನನು, ಋಷಿಗಳಲ್ಲಿ ವ್ಯಾಸ ಮಹರ್ಷಿಯು, ಕವಿಗಳಲ್ಲಿ ಶುಕ್ರಾಚಾರ್ಯನು, ದಮನ ಕಾರ್ಯಗಳಲ್ಲಿ ತೊಡಗಿರುವ ಶಿಕ್ಷಿಸುವ ದಂಡವು, ಜಯಶಾಲಿಗಳಲ್ಲಿ ನೀತಿಯು, ಅಂತರ್ಮುಖಿಗಳಲ್ಲಿ ಮೌನವು, ಜ್ಞಾನಿಗಳಲ್ಲಿನ ಜ್ಞಾನವು, ಸಮಸ್ತ ಭೂತ ಚರಾಚರಗಳಿಗೂ ಬೀಜರೂಪನಾದವನು ನಾನೇ. ನಾನಿಲ್ಲದೆ ಈ ಜಗತ್ತಿನಲ್ಲಿ ಯಾವ ಕಾರ್ಯವೂ ಆಗಲಾರದು. ನನ್ನ ದಿವ್ಯವಾದ ವಿಭೂತಿಗಳಿಗೆ ಕೊನೆ ಎಂಬುದೇ ಇಲ್ಲ.
ಯಾವ ಯಾವ ನಿಜವಾದ ಸತ್ಯಗಳಿವೆಯೋ, ಅಂದರೆ ಸಂಪದ್ಯುಕ್ತವಾದ, ಕ್ರಾಂತಿಯುಕ್ತವಾದ, ಶಕ್ತಿ ಯುಕ್ತವಾದ ಪ್ರಕೃತಿ, ಅವೆಲ್ಲವೂ ನನ್ನ ತೇಜಸ್ಸಿನಿಂದ ಅಂಶದಿಂದ ಅಭಿವ್ಯಕ್ತವಾದವುಗಳೇ. ಇದಕ್ಕಿಂತ ಹೆಚ್ಚು ವಿಶದವಾಗಿ ತಿಳಿಯುವುದರಿಂದ ಪ್ರಯೋಜನವಿಲ್ಲ. ನಾನು ನನ್ನ ಒಂದೇ ಒಂದು ಅಂಶದಿಂದ ಈ ಕಾಣುವ ಜಗತ್ತನ್ನು ವ್ಯಾಪಿಸಿದ್ದೇನೆ, ಸ್ಥಾಪಿಸಿದ್ದೇನೆ. ಅಂದರೆ ಭಗವಂತನ ಶಕ್ತಿ ವ್ಯಾಪ್ತಿ ಸ್ವರೂಪ ಎಷ್ಟಿದೆ ಎಂದು ಊಹಿಸಿಕೊಳ್ಳಲು ಅಸಾಧ್ಯ. ಶ್ರೀಕೃಷ್ಣನು ವಿಭೂತಿ ಅಂದರೆ ಧೂಳಿನಲ್ಲಿ ಧೂಳಿನಂತಹ ಅತಿ ಸೂಕ್ಷ್ಮ ರೂಪವನ್ನು ಯೋಗದಲ್ಲಿ ಎಲ್ಲದರಲ್ಲಿ ವಿಭೂತಿ ರೂಪದಲ್ಲಿ ತನ್ನ ಇರುವಿಕೆಯನ್ನು ಅರ್ಜುನನಿಗೆ ಹೇಳಿದನೆಂಬಲ್ಲಿಗೆ ಶ್ರೀ ಭಗವದ್ಗೀತೆಯ 10ನೇ ಅಧ್ಯಾಯವು ಸಂಪೂರ್ಣವಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮಸ್ಕಾರ.